ಎದೆಯಲ್ಲಿ ಭಯದ ಬಿರುಗಾಳಿ ಬೀಸಬಲ್ಲ ನಾಯಕರಲ್ಲಿ ಡಿಕೆಶಿ ಮೊದಲಿಲ್ಲಿ. ಕೈ ಮುಗಿದರೆ ತಲೆಬಾಗೋ, ಕೈಯ ಹಿಡಿದು ಮುಂದೆ ಸಾಗೋ, ಕನಕಪುರದ ಬಂಡೆ ಇವನು, ಕನ್ನಡಿಗರ ಮನೆ ಮಗನು. ಹೆಸರಲ್ಲೇ ದಮ್ಮು ಇದೆ, ಮುಂದೆ ಗುರಿಯು.
ಲೋಕಸಭಾ ಸದಸ್ಯರಲ್ಲ, ಇಲ್ಲಿ ಜನಸಾಮಾನ್ಯರಲ್ಲಿ ಒಬ್ಬರು. ಇವತ್ತಿಂದಲ್ಲ, ನಾವು ಚಿಕ್ಕ ಹುಡುಗರಿಂದನೂ ಅವರು ಇಲ್ಲಿ ನಾವು ನೋಡ್ಕೊಂಡು ನೋಡಿ ಬೆಳೆದಿದ್ದು. ಅವ್ರು ನಮ್ಗೆ ಯಾವತ್ತೂ ಲೋಕಸಭಾ ಸದಸ್ಯರಾಗಿ ಇದಾಗಿಲ್ಲ. ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯರಾದರೂ ಹೌದು, ಜಿಲ್ಲಾ ಪಂಚಾಯತಿ ಸದಸ್ಯರಾದರೂ ಹೌದು, ಎಮ್ ಎಲ್ ಎನೂ ಹೌದು, ಎಂ ಪಿನೂ ಹೌದು, ಎಲ್ಲ ಎಲ್ಲ ವರ್ಗದವರು, ಯಾವುದೇ ಜಾತಿ ಭೇದ, ಬಡವರು ಶ್ರೀಮಂತರು ನೋಡಿದ್ರೆ ಎಲ್ಲರಿಗೂ ಎಲ್ಲರ ಮನೆಗೂ ತಲುಪಿರುವಂಥ, ನಮ್ಮ ದೇಶದಲ್ಲಿ ಎಲ್ಲರ ಮನೆಗೂ ತಲುಪಿರುವಂಥ ಏಕೈಕ ಲೋಕಸಭಾ ಸದಸ್ಯ ಅಂತ ಇದ್ದರೆ ಅದು D K Shivakumar, ಡಿ ಕೆ ಸುರೇಶ್.
sir, ಈಗ ನಾಲ್ಕನೇ ನಾಲ್ಕನೇ ಬಾರಿಗೆ ಮತ್ತೊಮ್ಮೆ ಲೋಕಸಭೆಗೆ ನಿಂತಿದ್ದಾರೆ. ಏನ್ಕೋಸ್ಕರ ಮತದಾರ ಮತ ನೀಡಬೇಕು ಸರ್ ಅವರು?
ಅಭಿವೃದ್ಧಿ ಸರ್, ಅಭಿವೃದ್ಧಿ ಎಲ್ಲ ಜನರನ್ನು ಎಲ್ಲ ಜನರಿಗೂ ಸುರೇಶ್ ಅವ್ರು ತಲುಪವ್ರೆ. ಎಲ್ಲ ಜನರಿಗೂ ತಲುಪಿರೋ ಅಂತ ಏಕೈಕ, ನಾನು ಇನ್ನೊಂದ್ಸರಿ ಹೇಳ್ತೀನಿ, ಎಲ್ಲ ಜನರಿಗೂ, ಈ ಕ್ಷೇತ್ರದ ಎಲ್ಲ ಜನರಿಗೂ ತಲುಪಿರುವಂಥ ಏಕೈಕ ಲೋಕಸಭಾ ಸದಸ್ಯ ಇಡೀ ದೇಶದಲ್ಲಿ.
ಡಿ ಕೆ ಸುರೇಶ್ ಅವ್ರಿಗೆ ಈ ಬಾರಿ ಹೋದ್ ಸತಿಗಿಂತ ಚೆನ್ನಾಗಿ ಬೆಂಬಲ ತೋರಿಸ್ತವ್ರೆ. ಯಾಕೆಂದ್ರೆ ಪಾರ್ಟಿ ಬರ್ತಾರೆ, ಪಾರ್ಟಿ ಬಿಟ್ಬಿಟ್ಟು ಹೋಯ್ತಾರೆ, ಆ, ಕ್ಷೇತ್ರಕ್ಕೆ ಬರ್ತಾರೆ, ಇನ್ನೊಬ್ರು ಕರ್ಕೊಂಡ್ ಬಿಡ್ತಾರೆ, ಸುಮ್ಮನೆ ಫೈಟ್ ಮಾಡಿಸ್ತಾರೆ, ಹೋಯ್ತಾರೆ ಅಷ್ಟೇ ಹೊರತು ಯಾವುದೇ ಅಭಿವೃದ್ಧಿ ಕೆಲಸ ಏನೂ ಮಾಡಿಲ್ಲ. ಆಗ್ಲಾಗಿ ಇವ್ರಿಗೆ ಇನ್ನೂ ಚೆನ್ನಾಗಿ ಬೆಂಬಲ ಕೊಡ್ತಾರೆ ಜನ. ಗ್ಯಾರಂಟಿಗಳಿಂದ ನಮ್ಗೆ ಇನ್ನೂ ಚೆನ್ನಾಗಿ.
ಹೇಗಿದ್ರೆ ಮೈತ್ರಿ ಇಂದ ಏನಾದ್ರು ಒಂದು ವೋಟರ್ಸ್
ಆ ತರ ಯಾವುದೇ ಮೈತ್ರಿಯಿಂದ ನಮ್ಮ ಕ್ಷೇತ್ರಕ್ಕೆ ಯಾವುದೇ ತರ ಏನೂ ಆಗಲ್ಲ ಸರ್. ಚೆನ್ನಾಗಿದಾಯ್ತು. ಹೌದು.
ಓಕೆ ಸರ್.
ಈಗ ನಮ್ಮ ಕ್ಷೇತ್ರದಲ್ಲಿ ಪ್ರತಿ ಹಳ್ಳಿಲೂ ಪ್ರತಿ ಮನೆಗೂ ಯಾರು ಅಂತಾನೂ ನಮ್ಮ ಡಿ ಕೆ ಸುರೇಶ್ ಅವ್ರದಾಗೆ ಗುರುತಿಸ್ತಾರೆ. ಏನ್ ಸರ್,
ಓಕೆ, ಅಂದರೆ ಈಗೇನು ಐದು ಗ್ಯಾರಂಟಿ ಎಲ್ಲರಿಗೂ ತಲುಪಿದೆಯಾ?
ಎಲ್ಲ ತಲುಪಿದೆ ಸರ್, ತಲುಪ್ತಾರೆ. ನಮ್ಮ ಲೀಡರ್ನ ಬಿಟ್ಟು ಅವರು ಮನೆ ಮನೆಗೆ ಹೋಗಿ ನಿಮ್ಗೇನು ನಿಮ್ ಗ್ಯಾರಂಟಿ ತಲುಪಿಲ್ಲ, ಹೋಗಿ ನೀವು ಅವ್ರಿಗೆ ರೆಡಿ ಮಾಡ್ಕೊಡಿ ಅಂದ್ಬಿಟ್ಟು ನಮ್ಗೆ ಎಲ್ಲರಿಗೂ ಹೇಳಿರ್ತಾರೆ.
ಅಂದರೆ ಮತ ನೋಡಿ, ವ್ಯಕ್ತಿ ನೋಡಿ ಮತ ಹಾಕ್ತಾರ, ಪಕ್ಷ ನೋಡಿ ಮತ?
ಸರ್, ವ್ಯಕ್ತಿ ನೋಡಿ ಹಾಕ್ತೀವಿ ನಾವು. ಈಗ ಪಕ್ಷನೂ ಮುಖ್ಯನೇ, ಆದ್ರೆ ವ್ಯಕ್ತಿ ನಮ್ಗೆ ಪ್ರತಿ ಹಳ್ಳಿಲೂ ಕೆಲಸ ಮಾಡ್ಕೊಟ್ಟಿರೋದ್ರಿಂದ ಅಭಿವೃದ್ಧಿ ಕೊಟ್ಟವ್ರೆ ನಮ್ಗೆ.
ಅಂದರೆ ಅಭಿವೃದ್ಧಿ ಯಾರು ಮಾಡ್ತಾರೆ ಅವರು ಮತ ಹಾಕ್ತಾರೆ.
ಟ್ರೈನ್ ಆಗಿರ್ಬೋದು, ನೀರಾಗಿರ್ಬೋದು, ನೈರ್ಮಲ್ಯ ಆಗಿರ್ಬೋದು, ಪ್ರತಿ ಒಂದರಲ್ಲಿ ಅವ್ರ ಎಲ್ಲ ನಮ್ಮ ಕ್ಷೇತ್ರಕ್ಕೆ ಒಳ್ಳೆ ಮನ್ಸಿಟ್ಟು ಅವ್ರು ಕೆಲಸ ಮಾಡ್ಕೊಟ್ಟವ್ರೆ. ನಾವು ಡಿ ಕೆ ಸುರೇಶ್ ಅವರು.
ಹೆಸರು.